ಸಮಸ್ತ ಜಗತ್ತು ಈಶಾವಾಸ್ಯವೆನಿಪುದು ಕಾರ್ಯರೂಪವು ನಾಶವಾದರೂ ನಿತ್ಯವೇ ಸರಿ ಕಾರಣ ಪ್ರಕೃತಿ. ಶ್ರೀಶಗೆ ಜಡ ಪ್ರತಿಮೆಯನಿಪುದು ಮಾಸದೊಮ್ಮೆಗು ಸನ್ನಿಧಾನವು ವಾಸವಾಗಿಹ ನಿತ್ಯ ಸಾಲಿಗ್ರಾಮದೋಪಾದಿ.
ಅಚ್ಯುತೋ ಯೋ ಗುಣೈರ್ನಿತ್ಯಮೇವಾಖಿಲೈ ಪ್ರಚ್ಯುತೋ ಶೇಷದೋಷೈ ಸದಾ ಪೂರ್ತಿತ ಉಚ್ಯತೆ ಸರ್ವವೇದೋರುವಾದೈರಜ ಸ್ವಚ್ಛಿತೋ ಬ್ರಹ್ಮರುದ್ರೇಂದ್ರ ಪೂರ್ವೈ ಸದಾ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬಿಂಬೋಪಾಸನಾ ಸಂಧಿ ಪದ್ಯ 13. ಈ ಸಮಸ್ತ ಜಗತ್ತು ಈಶಾವಾಸ್ಯವೆನಿಪುದು ಕಾರ್ಯರೂಪವು ನಾಶವಾದರು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಈಶಾವಾಸ್ಯವೆನಿಪ ಈ ಜಗತ್ತು ಸತ್ಯವಾದದ್ದು, ಪ್ರಕೃತಿಯು ಶ್ರೀಶಗೆ ಜಡ ಪ್ರತಿಮೆಯೆನಿಸುವುದೆಂದು ತಿಳಿಸುತ್ತಾರೆ. ಚರಾಚರಾತ್ಮಕವಾದ ಈ ಸಮಸ್ತ ಜಗತ್ತು ಶ್ರೀಶನಿಂದ ಸೃಷ್ಟಿಯಾದದ್ದು. ಅದು ಸರ್ವನಿಯಾಮಕನೂ ಜಗತ್ಪ್ರಭುವೂ ಆದ ಶ್ರೀ ಪರಮಾತ್ಮನಿಗೆ ಆವಾಸ ಸ್ಥಾನವೆನಿಪುದು. ಈಶಾವಾಸ್ಯಮಿದಂ ಸರ್ವಂ ಈಶಾವಾಸ್ಯೋಪನಿಷತ್ತಿನ ವಾಕ್ಯದಂತೆ ಇದಂ ಚರಾಚರಾತ್ಮಕವಾದ ಈ ಸಮಸ್ತ ಜಗತ್ತು ಈಶ ಸರ್ವ ನಿಯಾಮಕನೂ ಜಗತ್ಪತಿಯೂ ಆದ ಈಶನಿಗೆ ಆವಾಸ್ಯ ನಿವಾಸಸ್ಥಾನವು. ಅಣುರೇಣು ತೃಣಕ್ರಾಷ್ಟ ಪರಿಪೂರ್ಣನಾಗಿ ವ್ಯಾಪಿಸಿರುವ ಶ್ರೀಶನು ಇಲ್ಲದ ಸ್ಥಳವಿಲ್ಲ. ಜಡವಸ್ತುಗಳ ಪ್ರತಿ ಪ್ರತಿ ಕಣದಲ್ಲೂ ವ್ಯಾಪ್ತ ರೂಪಗಳಿಂದಲೂ ಚೇತನರಾದ ಜೀವರಲ್ಲಿ ಬಿಂಬರೂಪದಿಂದಲೂ ಸರ್ವತ್ರ ವ್ಯಾಪ್ತನಾಗಿರುವ ಮಾರಮಣನು, ಪರಿಪೂರ್ಣ ಮಹಾಮಹಿಮ ಸಂಪನ್ನನು. ಜಗತ್ತಿನ ಸೃಷ್ಟಿಗೆ ಮೂರು ಕಾರಣ. ಸೂಕ್ಷ್ಮ ಪ್ರಕೃತಿಯು ಇದಕ್ಕೆ ಉಪಾದಾನ ಕಾರಣವೆನ್ನುವರು. ಕಾರಣರೂಪವಾದ ಪ್ರಕೃತಿಯು ನಿತ್ಯವಾದದ್ದು. ಪ್ರಕೃತಿಯಿಂದ ನಿರ್ಮಿತವಾದ ಈ ಜಗತ್ತು ಕಾರ್ಯರೂಪವು. ಅದು ಅನಿತ್ಯ ಲಯ ಕಾರ್ಯದಲ್ಲಿ ನಾಶ ಹೊಂದುವುದು. ಕಾರಣ ಪ್ರಕೃತಿಯಿಂದ ಪರಿಣಾಮ ಹೊಂದಿದ ತತ್ವಗಳೆಲ್ಲವೂ ಮೂಲ ಪ್ರಕೃತಿಯಲ್ಲಿ ಸೇರುವವು. ದೃಷ್ಟಾಂತವಾಗಿ ಘಟವು ಮೃತ್ತಿಕೆಯಿಂದ ಸೃಷ್ಟಿಯಾಗಿದೆ. ಘಟವು ನಾಶವಾದರೂ ಉಪಾದಾನ ಕಾರಣವಾದ ಮೃತ್ತಿಕೆ ನಿತ್ಯವು. ಪ್ರಕೃತಿ ನಿತ್ಯಭೂತವಾಗಿರುವುದರಿಂದ ಪ್ರಧಾನ ಸೃಷ್ಟಿಕರ್ತನಾದ ಪರಮಾತ್ಮನು ತನ್ನ ಇಚ್ಛಾ ಮಾತ್ರದಿಂದ ಪ್ರತಿ ಕಲ್ಪಕಲ್ಪಗಳಲ್ಲಿ ಜಗತ್ತನ್ನು ಪ್ರಕೃತಿಯಿಂದ ಪರಿಣಾಮ ಹೊಂದಿಸಿ ಸೃಷ್ಟಿಸುತ್ತಲೇ ಇರುವನು. ತಾನು ಮಾತ್ರ ಕಾರ್ಯಕಾರಣಗಳಿಂದ ಅತ್ಯಂತ ವಿಲಕ್ಷಣನಾಗಿರುವನು, ಜಗದಾದ್ಯಂತ ಭಿನ್ನನು. ಈ ಜಗತ್ತು ಶ್ರೀಶನಾದ ಲಕ್ಷ್ಮೀಪತಿಗೆ ಅಚಲ ಪ್ರತೀಕವೆನಿಸುವುದು. ಜಗತ್ತು ಈಶನ ಅಧಿಷ್ಠಾನವು, ಅವನು ಅಧಿಷ್ಠೇಯನು. ಬಿಂಬ ಪ್ರತಿಬಿಂಬ ನ್ಯಾಯದಂತೆ ಸಕಲ ಜೀವರು ಶ್ರೀಶನ ಪ್ರತಿಬಿಂಬ ರೂಪರು, ಚಲಪ್ರತೀಕರು. ಜಡ ಪ್ರತಿಮೆಯೆಂದೆನಿಪ ಈ ಜಗತ್ತಿಗೆ ಕಾರಣ ಭೂತವಾದ ಪ್ರಕೃತಿಯು ಅನಾದ್ಯನಂತ ಕಾಲದಿಂದಲೂ ಒಮ್ಮೆಗಾದರೂ ನಾಶ ಹೊಂದುವುದಿಲ್ಲ. ಮಾಸದೊಮ್ಮೆಗಾದರೂ ಪ್ರಕೃತಿಸ್ಥ ಶ್ರೀಶನ ಸನ್ನಿಧಾನದಿಂದ ನಿತ್ಯಭೂತವಾಗಿರುವುದು. ಶಾಲಿಗ್ರಾಮ ಶಿಲೆಯು ಶ್ರೀಶನ ಸ್ವಯಂ ವ್ಯಕ್ತ ರೂಪವು, ಅದರಲ್ಲಿ ಶ್ರೀಶನ ಸನ್ನಿಧಾನ ನಿತ್ಯ. ಅದರಂತೆ ಕಾರಣರೂಪವಾದ ಮೂಲ ಪ್ರಕೃತಿಯಲ್ಲೂ ಶ್ರೀ ಪರಮಾತ್ಮನ ಸನ್ನಿಧಾನ ವಿಶೇಷ ನಿತ್ಯವಾದದ್ದೆಂದು ತಿಳಿಸುತ್ತಾರೆ. ಚೇತನ ಸೃಷ್ಟಿ ಕಾರಣಳು ಲಕ್ಷ್ಮೀದೇವಿ. ಶ್ರೀಹರಿಯ ಚೇತನ ಪ್ರತಿಮೆಗಳು ಚೇತನರು. ಜಡ ಪ್ರಕೃತಿಯಿಂದ ಜಡ ಸೃಷ್ಟಿ ಹಾಗೂ ನಿತ್ಯ ಹರಿಯ ಅಧಿಷ್ಠಾನದ ಜಡಗಳೆಲ್ಲವೂ ಶ್ರೀಹರಿಗೆ ಪ್ರತಿಮೆಗಳು. ಗುಣ, ಕಾಲ, ದೇಶ, ವೇದ, ಜೀವ, ಲಕ್ಷ್ಮಿ ಹಾಗೂ ನಿತ್ಯ ವಸ್ತುಗಳಿಗೆ ಪ್ರಳಯದಲ್ಲಿ ಸೃಷ್ಟಿ ಹಾಗೂ ನಾಶ, ಕಾರ್ಯಸೃಷ್ಟಿ. ಸೂಕ್ಷ್ಮ ಹಾಗೂ ಮೂಲ ಪ್ರಕೃತಿ ನಿತ್ಯ ಜಡರೂಪ ಗುಣತ್ರಯ ಈ ಜಗತ್ತು. ಶ್ರೀಹರಿನಾರಾಯಣರು ಜಡ ಪ್ರತಿಮೆ ಸಾಲಿಗ್ರಾಮದಂತೆ ನಿತ್ಯ ಸನ್ನಿಧಾನ. ಈ ಸಮಸ್ತ ಜಗವು ಶ್ರೀಹರಿಯ ಆವಾಸಸ್ಥಾನವು. ನಾಶವಾದರೂ ಜಗ ಸೃಷ್ಟಿ ಕಾರಣ ಪ್ರಕೃತಿ ನಿತ್ಯಳು. ಕೇಶವಗೆ ಇವಳು ಜಡ ಪ್ರತಿಮೆ. ಶ್ರೀಹರಿ ಸನ್ನಿಧಾನವು ತಾ ಸಾಲಿಗ್ರಾಮದೆಂದಿಗೂ ಇರುವುದು, ನಿತ್ಯ ಕಡಿಮೆ ಆಗದದು. ಉಪನಿಷತ್ತು ಈಶಾವಾಸ್ಯದಿ ತಿಳಿಸಿದಂತೆ ಜಗವಲ್ಲ ಶ್ರೀಹರಿ ವಾಸಸ್ಥಾನ. ಚಪಲೆ ಚೇತನ ಪ್ರಕೃತಿ ಚೇತನ ಸೃಷ್ಟಿಗೆ ಕಾರಣ, ಜಡ ಸೃಷ್ಟಿಗೆ ಜಡ ಪ್ರಕೃತಿ ಕಾರಣ. ಜಡರೂಪ ಪ್ರಪಂಚ ಹರಿಯ ಜಡ ಪ್ರತಿಮೆ. ವಿಪುಲ ಚೇತನನು ಪರಮಾತ್ಮನ ಚೇತನ ಪ್ರತಿಮೆ ಕೇಳಿ ಎಂದು ಶ್ರೀ ಜಗನ್ನಾಥದಾಸಾರ್ಯರು ತಿಳಿಸಿರುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.